ಸಮಿತಿ ತನಿಖೆ ಮಾಡಿದೆ. ಆ ತನಿಖಾ ವರದಿಯನ್ನು ಸರ್ಕಾರ ಕೊಟ್ಟಿದೆ. ಎರಡು ವರ್ಷ ಆದರೂ ಸರ್ಕಾರ ಆ ತನಿಖಾ ವರದಿಯನ್ನು ಬಹಿರಂಗ ಮಾಡಲಿಲ್ಲ. ಅಲ್ಲಿ ಏನಿದೆ ಅಂತಲೂ ಕೂಡ ಅವರು ಹೇಳಿಲ್ಲ. ಆ ತುಂಬಾ ಆಶ್ಚರ್ಯ ಆಯ್ತು. ಅಂದ್ರೆ ಒಂದು ಪ್ರಾಣಿ ಅನ್ನೋ ಕಾರಣಕ್ಕೆ ನಾವು ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವ. ನಾನೇನ್ ಮಾಡಿದೆ ಅಂದ್ರೆ, ನಾವು ತುಂಬಾ ಇಡೀ ಒಂದು ವರ್ಷ ಅರ್ಜುನನ ಸಾವಿನ ಸತ್ಯವನ್ನ ಹೊರಗೆಳಿಬೇಕು ಅಂತೇಳಿ ಇಡೀ ಒಂದು ವರ್ಷ ಪ್ರಯತ್ನ ಪಟ್ಟಿದ್ದೇನೆ. ಹೆಸಳೂರಿಂದ ಹಿಡಿದು ಅವತ್ತು ಕಾರ್ಯಾಚರಣೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ ಪ್ರತಿಯೊಬ್ಬರನ್ನ ವೈಯಕ್ತಿಕವಾಗಿ ಗುಪ್ತವಾಗಿ ಹೋಗಿ ಮಾತಾಡಿ ಅವ್ರಿಗಿಂದ ಮಾಹಿತಿ ತಗೊಂಡು ಯಾರಿಗೂ ಸಿಗದಂತ ಎಕ್ಸ್ಕ್ಲೂಸಿವ್ ಆದಂತ ವಿಡಿಯೋವನ್ನು, ಅವತ್ತು ನಡೆದ ಘಟನೆಯ ವಿಡಿಯೋಗಳನ್ನ ತಗೊಂಡು ಮಾವುತರು, ಕಾವಡಿ ಅರಣ್ಯಾಧಿಕಾರಿಗಳು, ಯೂಟ್ಯೂಬರ್ಸು ಮತ್ತೆ ಯಾರಿದ್ದಾರೆ ಎಲ್ಲರನ್ನ ಇಡೀ ಒಂದು ವರ್ಷ ನನ್ನ ಅವ್ರನ್ನ ಮಾಹಿತಿ ತಗೊಂಡು ತನಿ ಸರ್ಕಾರದ ತನಿಖಾ ವರದಿ ಬಹಿರಂಗ ಮಾಡಿದ್ರು ಏನಾಗುತ್ತೋ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಯಾರು ಕೂಡ ಇಲಾಖೆಯನ್ನ ಬಿಟ್ಕೊಡಲ್ಲ, ಇಲಾಖೆ ತನಿಖೆಯಲ್ಲಿ ಇಲಾಖೆಯನ್ನು ಬಿಟ್ಕೊಡಲ್ಲ. ಎಲ್ಲ ಸತ್ಯವನ್ನು ಆ ಪುಸ್ತಕದಲ್ಲಿ ನಾನು ಬಹಿರಂಗಪಡಿಸಿದ್ದೀನಿ, ಅದನ್ನು ಓದಿ ಗೊತ್ತಾಗುತ್ತೆ. ಈಗಲೂ ನಾನು ಹೇಳ್ತೀನಿ, ಯಾರನ್ನೂ ಕೂಡ ನೀವು ಸಸ್ಪೆಂಡ್ ಮಾಡಿ ಅಂತ ನಾವು ಹೇಳಲ್ಲ, ಯಾರನ್ನೂ ಜೈಲಿಗೆ ಹಾಕಿ ಅಂತ ನಾವು ಹೇಳಲ್ಲ. ಯಾಕಂದ್ರೆ ಆಗಿ ಹೋಗಿದೆ. ಯಾರೂ ಕೂಡ ಅರ್ಜುನನನ್ನ ಉದ್ದೇಶಪೂರ್ವಕ ಕರ್ಕೊಂಡೋಗಿ ಅವನು ಕೊಲ್ಲೇಬೇಕು ಅಂತೇಳಿ ಕೊಂದಿಲ್ಲ. ಆಕಸ್ಮಿಕ ಘಟನೆ ಆಗಿದೆ, ನಿರ್ಲಕ್ಷ್ಯದಿಂದ ಘಟನೆ ಆಗಿದೆ. ಆ ಘಟನೆಗೆ ಯಾರು ಶಿಕ್ಷೆ ಕೊಡ್ಲಿ ಕೊಡದೇ ಇರ್ಲಿ, ಒಂದು ಆತ್ಮಸಾಕ್ಷಿ ಅಂತಿದೆ ನೋಡಿ, ಅದು ಅಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೂಡ ಆ ಆತ್ಮಸಾಕ್ಷಿ ಶಿಕ್ಷೆ ಆಗಿದೆ. ನನ್ನಿಂದಾಗಿ ಅರ್ಜುನ ಸತ್ನ, ನಾನು ಸ್ವಲ್ಪ ಹುಷಾರಾಗಿದ್ರೆ ಅರ್ಜುನ ಬದುಕ್ತದ್ನ ಅಂತ ಹೇಳಿ ಒಂದು ಪಾಪ ಪ್ರಜ್ಞೆ ಇದೆಯಲ್ಲ, ಅದೇ ಶಿಕ್ಷೆ ಸಾಕು ಸಾಕು. ನಂತರ ಯಾವ ನಾನು ಶಿಕ್ಷೆಯನ್ನು ಕೊಡಿ ಅಂತೇಳಿ ಅವರಿಗೆ ನಾನು ಒತ್ತಾಯ ಮಾಡಲಿಲ್ಲ. ಆ ಪುಸ್ತಕದಲ್ಲಿ ಪ್ರತಿಯೊಂದಿದೆ. ಚಿಕ್ಕದಾಗಿ ಒಂದು ಒಂದು ಘಟನೆ ಮಾತ್ರ ಹೇಳ್ತೀನಿ ನಿಮ್ಗೆ. ಮದ ಬಂದಿದ್ದು ನಮ್ಮ ಡಾಕ್ಟರ್ ಮುಜಿಬುರ್ ರೆಹಮಾನ್ ಅವರಿಗೆ ಗೊತ್ತು. ಮದ ಬಂದಾಗ ಆನೆಗಳು ಯಾವ ರೀತಿ ವರ್ತಿಸುತ್ತೆ ಒಂದು ಸಾಮಾನ್ಯ ಜ್ಞಾನ ಅವತ್ತು ಮಾವುತನಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಅಲ್ಲಿದ್ದವರಿಗೆ ಗೊತ್ತಿದ್ರೆ ಅರ್ಜುನ ಸಾಯ್ತಿರ್ಲಿಲ್ಲ. ಅದು ನಮ್ಗೆ ಗೊತ್ತು. ಅವರಿಗೆ ಡಾಕ್ಟರ್ ಅವರಿಗೆ ಅದನ್ನ ಹೇಳಲಿಕ್ಕೆ ಬರ್ಲಿಕ್ಕಿಲ್ಲ, ಹೇಳಲಿಕ್ಕೂ ಆಗಲ್ಲ, ಅಥವಾ ಬೇರೆಯವರಿಗೂ ಹೇಳಲಿಕ್ಕೂ ಬರಲ್ಲ. ಯಾವುದೇ ಆನೆ ಮದ ಬಂದಾಗ ಅದು ತುಂಬಾ ಅಗ್ರೆಸಿವ್ ಆಗಿರುತ್ತೆ. ಎರಡು ಆನೆಗಳು ಮದ ಬಂದಾಗ ಎರಡು ಆನೆಗಳಲ್ಲಿ ಒಂದು ಬದುಕಬೇಕು, ಒಂದು ಸಾಯ್ಬೇಕು. ಇದು ಪ್ರಕೃತಿ ನಿಯಮ. ಅದು ಅದು ಅವರ ಸಂಖ್ಯೆಯನ್ನು ನಿಯಂತ್ರಣ ಮಾಡ್ಲಿಕ್ಕಿರುವಂತ ನಿಯಂತ್ರಣ ನಿಯಮ ಇದು. ಅವತ್ತು ಘಟನೆ ಆಗಿದೆ. ಎರಡು ಹೋರಾಟದಲ್ಲಿ ಎಲ್ಲರೂ ಮೇಲಿಂದ ಬಿದ್ದಿದ್ದಾರೆ. ಬಿದ್ದಿದ್ರು ಕೂಡ ಅರ್ಜುನ ವಾಪಸ್ ಓಡಿ ಹೋಗದೆ ಒಬ್ಬನೇ, ಯಾರೂ ಇಲ್ದಿದ್ರು, ಮಾವುತ ಇಲ್ದಿದ್ರು, ಡಾಕ್ಟರ್ ಇಲ್ದಿದ್ರು, ಅಧಿಕಾರಿಗಳು ಇಲ್ದಿದ್ರು, ಒಬ್ಬನೇ ಆ ಮದಗಜ ಜೊತೆ ಹೋರಾಡಿ ಮದಗಜವನ್ನ ಸೋಲಿಸಿ ಓಡಿಸಿದೆ. ಇದು ಇದು ನಮ್ಮ ಅರ್ಜುನನ ಗ್ರೇಟ್. ಅದು ಅವತ್ತು ಅರ್ಜುನ ಓಡಿಸಲಿಲ್ಲ ಅಂದ್ರೆ ಆ ಮದಗಜ ಅವರೆಲ್ಲರನ್ನೂ ಬಲಿಗೆ ತೆಗೆದುಕೊಳ್ತಾ ಇತ್ತು. ಅದಾದ ನಂತರ ಒಂದು ಸತ್ಯ ಗೊತ್ತಿರ್ಬೇಕಿತ್ತು, ಇದು ಸೈನ್ಸ್ ಯಾವ ಪುಸ್ತಕದಲ್ಲೂ ಹೇಳಲ್ಲ, ಯಾವ ಇದ್ರಲ್ಲೂ ಹೇಳಲ್ಲ. ಇದು ಆ ಪ್ರಕೃತಿಯ ಭಾಷೆ ಗೊತ್ತಿದ್ರೆ, ಪ್ರಕೃತಿಯನ್ನು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಅರ್ಥ ಆಗೋದು. ಒಂದು ಸಾರಿ ಮದಗಜ ಸೋತು ಹೋದ ನಂತರ ಮತ್ತೆ ಎರಡನೇ ಸಾರಿ ಅಟ್ಯಾಕ್ ಮಾಡ್ಲಿಕ್ಕೆ ಬಂದೇ ಬರುತ್ತೆ ಅನ್ನೋದು ಪ್ರಕೃತಿ ನಿಯಮ. ಇದು ಯಾರು ಅಲ್ಲಿದ್ದವರಿಗೆ ಗೊತ್ತಾಗ್ಲಿಲ್ಲ. ಅದು ಆ ಮದ ಬಂದಾಗ ಒಂದು ಸಾಯ್ಲೇಬೇಕು, ಒಂದು ಗೆಲ್ಲೇಬೇಕು, ಇದು ಆನೆಗಳಲ್ಲಿ ಇರುವಂತದ್ದು. ಒಂದ್ಸಾರಿ ವಾಪಸ್ಸು ಅದು ಸೋತು ಹೋದ ನಂತರ ಅರ್ಜುನ ಹುಡ್ಕೊಂಡು ಶಿಬಿರಕ್ಕೆ ಬಂದಿದೆ. ಶಿಬಿರದ ಹತ್ರ ಬಂದಾಗ ಅಲ್ಲಿದ್ದವ್ರಿಗೆ ಗೊತ್ತಿರಬೇಕಿತ್ತು, ಎಚ್ಚರ ತಗೊಳ್ಬೇಕಾಗಿತ್ತು, ಆ ಆನೆ ಮತ್ತೆ ಬರುತ್ತೆ ಅನ್ನುವ ಎಚ್ಚರ ಇವರೇ ತಗೊಳ್ಬೇಕಾಗಿತ್ತು. ಯಾರೂ ತಗೊಳ್ಳಿಲ್ಲ. ಮತ್ತೆ ಅಟ್ಯಾಕ್ ಮಾಡಿದೆ, ಯಾರೂ ಇರ್ಲಿಲ್ಲ, ಮಾವುತ ಇರ್ಲಿಲ್ಲ, ಸುತ್ತಮುತ್ತ ಇರುವ ಯಾವ ಆನೆಗಳು ಇಲ್ಲ, ಯಾವ ಅರಿವಳಿಕೆ ಕೊಡ್ಲಿಕ್ಕೆ ಯಾರೂ ಇಲ್ಲ ಅಲ್ಲಿ. ಅರ್ಜುನ ಏಕಾಂಗಿ. ಅವತ್ತೂ ಕೂಡ ಅರ್ಜುನ ಎರಡನೇ ಸಾರಿ ಹೋರಾಟ ಮಾಡದಿದ್ದಿದ್ರೆ ಅವರೆಲ್ಲರೂ ಕೂಡ ಪ್ರಶಾಂತ ಆನೆ ಪ್ರಜ್ಞೆ ತಪ್ಪಿ ಬಿದ್ದಿತ್ತಲ್ಲ, ಅದನ್ನು ಕೂಡ ಕೊಲ್ತಾ ಇತ್ತು. ಎರಡನೇ ಸಾರಿ ಏಕಾಂಗಿಯಾಗಿ ಅರ್ಜುನ ಹೋರಾಟ ಮಾಡಿದೆ. ಅರ್ಜುನಿಗೆ ಗೊತ್ತಿತ್ತು ಎರಡರಲ್ಲಿ ಒಂದು ಅಂತ್ಯ ಕಾಣಲೇಬೇಕು ಮದ ಬಂದಾಗ ಅಂತೇಳಿ ಹೋರಾಡಿದೆ. ಹೋರಾಡಿ ಹೋರಾಡಿ ಹುತಾತ್ಮನಾಗಿದೆ. ಅರ್ಜುನ ಸೋತಿದ್ದಾನೆ. ಆ ಮದ ಬಂದಾಗ ಈಗ ದೊಡ್ಡ ಮಾಸ್ತಿ ಹೇಳಿದ್ದನ್ನ ನಾನು ಇವತ್ತು ಹೇಳ್ತೀನಿ, ಯಾವ ನೀವು I A S I P S ಅಥವಾ ಬೇರೆ ಆಫೀಸರ್ಗಳನ್ನು ಮಾತಾಡಿಸ್ಬೇಡಿ, ನಿಜವಾದ ಮಾವುತರನ್ನ ಕರೆಸಿ ಅವ್ರನ್ನ ನೀವು ದಾಖಲು ಮಾಡಿ. ಅವ್ರಿಗೆ ಮಾತಾಡ್ಲಿಕ್ಕೆ ಬರಲ್ಲ, ಅವ್ರನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ನಾನು ಯಾಕೆ ಅಬ್ಸರ್ವ್ ಮಾಡಿದೆ ಅಂದ್ರೆ, ನಾನು ಮನಃಶಾಸ್ತ್ರದ ವಿದ್ಯಾರ್ಥಿ, ಅದರಲ್ಲಿ ಬಿಹೇವಿಯರಲ್ ಸ್ಟಡೀಸ್ ಅಂತ ಇರುತ್ತೆ, ನಾವು ವರ್ತನಾಶಾಸ್ತ್ರ ಅಂತ ಹೇಳ್ತೀವಿ. ಸುಮ್ಮನೆ ಅಬ್ಸರ್ವ್ ಮಾಡ್ಬೇಕು ದೂರದಿಂದ, ಹೋಗಿ ಸೆಲ್ಫಿ ತಗೊಂಡ್ರೆ ಎಲ್ಲ ಬರಲ್ಲ. ಆ ಅಬ್ಸರ್ವೇಷನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಮಾವುತರನ್ನ ಅಬ್ಸರ್ವೇಷನ್ ಮಾಡಿ ದಾಖಲೆ ಮಾಡಿ. ದೊಡ್ಡ ಮಾಸ್ತಿ ಹೇಳಿದ ಮಾತು ಇದು ಹಿಂದೆ. ಅರ್ಜುನನು ಇದೇ ರೀತಿ ಒಂದ್ಸರಿ ಮದಗಜ ಜೊತೆ ಹೋರಾಡಿದಾಗ ಅವನ ಮಗನಿಗೆ ಹೇಳಿದಾನೆ, ಸಣ್ಣಪ್ಪನಿಗೆ ಮಹೇಶನಿಗೆ, ತಕ್ಷಣ ವಾಪಸ್ ಕರ್ಕೊಂಡು ಹೋಗು, ಎರಡನೇ ಸಾರಿ ಬರುತ್ತೆ, ಬಂದಾಗ ಒಂದು ಆನೆ ಸಾಯ್ತೆ, ವಾಪಸ್ ಕರ್ಕೊಂಡು ಹೋಗು ಅಂತೇಳಿ ಒಂದ್ಸರಿ ಬಚಾವ್ ಮಾಡಿದಾನೆ. ಅದು ಕಾರ್ಯಾಚರಣೆ ಇದ್ದವ್ರಿಗೆ ಗೊತ್ತಿರ್ಬೇಕಿತ್ತಲ್ವಾ? ಅದೇ ಇದೇ ಮೇನ್ ಕಾರಣ. ಬೇರೆ ಬೇರೆ ಕಾರಣಗಳಿದೆ, ಅದನ್ನ ಹೆಚ್ಚು ಮಾತಾಡಲ್ಲ, ಆ ಸರ್ ಮಾತಾಡ್ತಾರೆ ಅದ್ರ ಬಗ್ಗೆ. ಹಾಗಾಗಿ ಇನ್ನೊಂದು ಭೀಮನ ಬಗ್ಗೆ. ಭೀಮ ನಿಮ್ಗೆಲ್ರಿಗೂ ಗೊತ್ತು, ಕರ್ನಾಡಿನ ಕಣ್ಮಣಿ ಅವನು, ಸ್ಟೈಲ್ ಕಿಂಗ್. ನಮ್ಮ ಶಂಕರ್ ನಾಗ್ ಇದ್ದಾರಲ್ಲ, ಸ್ಟೈಲ್ ಕಿಂಗ್ ಅಂದ್ರೆ ಭೀಮ ನೋಡಿ ಕಲಿಬೇಕು. ಭೀಮ ಮಾಮೂಲು ಆನೆಗಳ ತರ ಅಲ್ಲ ಅವನು, ಅವನು ಉಂಡಾಡಿ ಗುಂಡ ಅವನು. ಅವನು ಶಿಬಿರದಲ್ಲೇ ಆರು ತಿಂಗಳಿರುವಾಗ ಬೆಳೆದವನು. ಮಾನವನ ಪ್ರತಿಯೊಂದು ನಡವಳಿಕೆಯನ್ನ ಕಲ್ತ್ಕೊಂಡಂತ ಅವನು. ಅವನು ಸುಮ್ಮನೆ ನಿಂತ್ಕೊಳ್ಳಲ್ಲ. ನಿಂತ್ಕೊಳ್ಳುವಾಗ ಅವನು, ನಾವು ಗೋಡೆಗೆ ಗೋಡೆಗೆ ಹೊರಗೆ ನಿಂತ್ಕೊಳ್ತೀವಲ್ಲ, ಕಾಲನ್ನ ಗೋಡೆಗೆ ಹೊರಗೆ ನಿಂತ್ಕೊಂಡು ಸೊಂಡಿಲ ಹಿಂಗೆ ಮಾಡ್ಕೊಂಡು ಕಾಲ ಮೇಲೆ ಕಾಲ ಹಾಕೊಂಡು ನಿಂತಿರ್ತೀಯ, ಆ ರೀತಿಯ ಬಿಹೇವಿಯರ್ ಇರುವಂತ ಒಂದು ಅದ್ಭುತವಾದ ಆನೆ. ಆ ಆನೆ ಬಗ್ಗೆನೂ ಬರ್ದಿದ್ದೀನಿ, ಈ ತರ ಆನೆಗಳ ಬಗ್ಗೆ ಬರ್ದಿದ್ದೀನಿ. ವೈಲ್ಡ್ ಲೈಫ್ ಬಗ್ಗೆ ಸಾಕಷ್ಟು ಮುಂದಿನ ಕೂಡ ನಿಮ್ಮ ಜೊತೆ ನೀವೆಲ್ಲ ಸಹಕಾರ ಇದ್ದರೆ ನಾ ಖಂಡಿತ ಇರ್ತೀನಿ. ಇದರಲ್ಲಿ ಒಬ್ಬರನ್ನ ನಾವು ನೆನ್ಪು ಮಾಡ್ಕೊಳ್ಳೇಬೇಕು. ನನ್ನ ಮುಂದಿರುವಂಥ ನಾಗೇಶ್ ಪಣತಲೆ ಅವರು, ಅವರ ಸಾಕಷ್ಟು ಫೋಟೋಗಳನ್ನು ಬಳಸ್ಕೊಂಡಿದ್ದೀನಿ. ಅದೇ ರೀತಿ ನಮ್ಮ ಅನುರಾಗ ಬಸವರಾಜ್ ಆಗಿರ್ಬೋದು, ಶ್ರೀರಾಮ್ ಆಗಿರ್ಬೋದು, ಸಾಕಷ್ಟು ಜನರ ಫೋಟೋಗಳನ್ನು ಕೂಡ ಕೃತಜ್ಞತೆಯಿಂದ ಬಳಸ್ಕೊಂಡಿದ್ದೀನಿ. ಕೊನೆಯಲ್ಲಿ ನಾಗರಾಜ್ ನವಿಮನೆ, ನಮ್ಮ ವಿಜಯ ಕರ್ನಾಟಕ ಪತ್ರಿಕೆಯ ಚೀಫ್ ರಿಪೋರ್ಟರ್ ಅನ್ನೋದಕ್ಕಿಂತ ನನ್ನ ಕಿರಿಯ ಗೆಳೆಯ, ನನ್ನ ಬರವಣಿಗೆಯ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನನ್ನ ಜೊತೆ ಇದ್ದು ಕಾರ್ಯಕ್ರಮವನ್ನು ನಡೆಸ್ಕೊಡುವಂಥವ್ರು. Thank you Nagaraj Navimane, ನಿಮ್ಮ ಎಲ್ಲ ಸಹಕಾರಕ್ಕೆ. ನಾವು ಬ ನಲವತ್ತು ಪುಸ್ತಕ ಬರೀಲಿಕ್ಕೆ ಒಬ್ಬನಿಂದ ಸಾಧ್ಯ ಇಲ್ಲ, ನೀವೆಲ್ಲರೂ ಜೊತೆಯಲ್ಲಿದ್ದಕ್ಕೆ ನಾನು ಬರ್ದಿದ್ದೀನಿ. ಪ್ರೀತಿ ಖಂಡಿತ ಇರಲಿ ಸಮಾಜಕ್ಕಾಗಿ. ಒಂದು ರೂಪಾಯಿ ಇದರಿಂದ ಲಾಭ ಇಲ್ಲ ನಮಗೆ. ಆದರೆ ಒಂದು ನಮ್ಮ ಬೇಡಿಕೆ ಇದೆ, ಅರ್ಜುನನಿಗೆ ಹುತಾತ್ಮ ಪಟ್ಟ ಕೊಡಬೇಕು ಅಂತೇಳಿ. ಯಾಕಂದ್ರೆ ಸರ್ಕಾರಿ ನೌಕರ ಸತ್ತರೆ ಹುತಾತ್ಮ ಪಟ್ಟ ಕೊಡ್ತಾರೆ, ಹುತಾತ್ಮ ದಿನ ದಿನ ಅವ್ರನ್ನ ಹೆಸರನ್ನು ಓದ್ತಾರೆ, ಅವ್ರನ್ನ ಗೌರವ ಮಾಡ್ತಾರೆ. ಪ್ರಾಣಿ ಅನ್ನೋ ಕಾರಣಕ್ಕೆ ಅರ್ಜುನನ ಇಲ್ಲಿವರೆಗೆ ಹುತಾತ್ಮ ಹೋಗ್ಲಿ ಒಂದು ನೆನಪು ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಇಲಾಖೆಗೆ. ಕ್ಷಮಿಸಿ ಡಾಕ್ಟರ್ ಮುಜೀಬ್ ಮುಜೀಬ್ ಸರ್, ನಿಮ್ಗೆ ಯಾರೂ ಇಲಾಖೆ ನಾನು ಟೀಕೆ ಮಾಡಲ್ಲ, ಆದರೆ ಒಂದು ಪಾಪ ಪ್ರಜ್ಞೆ ಇರಬೇಕಿತ್ತಲ್ಲ, ಅರ್ಜುನನ ನಾವು ಬಲಿ ಕೊಟ್ಟು ಅವನ ನೆನಪು ಮಾಡ್ಕೊಳ್ಬೇಕಿತ್ತು ಅಂತೇಳಿ. ನಮ್ಮ ಒತ್ತಾಯದ ಫಲವಾಗಿ ಅದೆಷ್ಟು ಪ್ರಯೋಜನ ಆಗಿದೆ ಅಂದ್ರೆ, ನಿನ್ನೆ ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ, ಹೆಸರು ಹೆಸಳೂರಿನಲ್ಲಿ ಸ್ಮಾರಕ ಬಿಡುಗಡೆ ಮಾಡ್ತೀವಿ, ಹುತಾತ್ಮ ಅರ್ಜುನ ಅಂತ ಬಳಸಿದ್ದಾರೆ. ಇದೇ ನಮ್ಮ ಸಕ್ಸಸ್. ಇನ್ನೊಂದು ಬೇಡಿಕೆ ಇದೆ, ಮೈಸೂರಿನ ಪ್ರಮುಖ ವೃತ್ತಕ್ಕೆ ಅರ್ಜುನನ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತೇಳಿ, ಮತ್ತೆ ಅವನ ಹೆಸರಿಡಬೇಕು ಅಂತೇಳಿ ಸಾಕಷ್ಟು ಮನವಿ ಕೊಟ್ಟಿದ್ವಿ. ಪೋಸ್ಟ್ ಕಾರ್ಡ್ ಚಳವಳಿ ಕೂಡ ಮಾಡಿದ್ವಿ. ಅದು ಆಲ್ಮೋಸ್ಟ್ ಎಲ್ಲ ಯಶಸ್ವಿ ಆಗೋ ಸಾಧ್ಯತೆ ಇದೆ. ಆದಷ್ಟು ಬೇಗ ನಮ್ಮ ಮುಂದೆ ಮುಂದಿನ ಮೂರನೇ ವರ್ಷದ ಸ್ಮರಣೆಗೆ ನಾವು ಅರ್ಜುನನ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ಕೊಂಡು ಬಂದು ಕಾರ್ಯಕ್ರಮ ಮಾಡೋಣ. ಅದು ನಮ್ಮ ಯಶಸ್ಸು, ಅದು ಅಭಿಮಾನಿಗಳು ನೀವೆಲ್ಲ ಜೊತೆಯಲ್ಲಿದ್ದೀರಲ್ಲ ನಿಮ್ಮ ಯಶಸ್ಸು ಅಂತ ಹೇಳಿ ನನ್ನ ಕಾರ್ಯಕ್ರಮಕ್ಕೆ ಬಂದ ಎಲ್ರಿಗೂ ಸ್ವಾಗತವನ್ನು ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you, thank you very much sir. ಮತ್ತೆ ಇನ್ನೊಂದು ನನಗೆ ಆತರ ಮಾತಾಡ್ಲಿಕ್ಕೆ ಆಗೋಲ್ಲ ಗೊತ್ತಿಲ್ಲ, ನಮ್ಮ ಸುಮಾ ರಾಜ್ಕುಮಾರ್ ಮೇಡಮ್ ಪ್ರೀತಿಯಿಂದ ಅಭಿಮಾನದಿಂದ ಬಂದು ನಾನು ಎಂ ಸಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಜೊತೆ ನಿಂತಿದ್ದಾರೆ. ನಿಮಗೂ ಕೂಡ ಧನ್ಯವಾದ ಮೇಡಮ್, thank you.
ಈ ಸಾವಿನ ಸತ್ಯ ಹಾಗೂ ಭೀಮಾ ಈ ಎರಡು ಪುಸ್ತಕಗಳ ಪ್ರತಿ ಬಿಡುಗಡೆಗೆ ನಮ್ಮನ್ನ ಸನ್ಮಾನ ಸನ್ಮಾನ ಮಾಡಲು ಉತ್ತಪ್ಪ ಸಾಹೇಬರು ಸುಮಾರು ನನಗೆ ಫೋನ್ ಮಾಡಿದರು. ಆದರೂ ನಾನು ಬಂದಿರಲಿಲ್ಲ. ನನ್ನ ಬೇರೆ ಥರ ಸಮಸ್ಯೆಗಳು ಹಾಗೂ ಕಾಡಿನಲ್ಲಿ ಹುಲಿ ಹಾಗೂ ಆನೆಗಳ ಕಾರ್ಯಾಚರಣೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಆ ಒಂದು ಕಾರಣಕ್ಕಾಗಿ ಕೊನೆಗೆ ನಿನ್ನೆ ನಮ್ಮ ಕನ್ಸರ್ವೇಟರ್ ಮೇಡಮ್ ಅವರಿಗೇ ಫೋನ್ ಮಾಡಿ ಕಳಿಸಿ ಅವ್ರನ್ನ ಅಂತ ಹೇಳಿದಾಗ ನಾನು ಬಂದು ಅಟೆಂಡ್ ಆದೆ. ಇದು ಒಂಥರ ಖುಷಿ ವಿಚಾರ, ಇನ್ನೊಂದು ಬೇಜಾರನೂ ಆಗತ್ತೆ. ಅದನ್ನು ಪುಸ್ತಕದಲ್ಲೆಲ್ಲ ನಮೂದಿಸಿದ್ದಾರೆ, ಅದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ. ಇನ್ನು ಭೀಮಾ ಅನ್ನೋ ಈ ಸೆಲೆಬ್ರಿಟಿನ ಮಾಡಿದವರು ತಾವುಗಳು. ಆಮೇಲೆ ಅದೊಂಥರ ಅದು ಆರು ತಿಂಗಳಿದ್ದಾಗ ನಮಗೇನು ಸಿಕ್ಕಿತ್ತು ಅದ್ರ ಬಗ್ಗೆ ಒಂದು ಎರಡು ನಿಮಿಷ ಹೇಳ್ತೀನಿ ನಾನು. ಅದಕ್ಕೆ ಒಂಬತ್ತು ವರ್ಷ ವಯಸ್ಸಾಗಿತ್ತು. ನವೆಂಬರ್ ಒಂಬತ್ತು ಎರಡು ಸಾವಿರದ ಹದಿನೇಳರಲ್ಲಿ ಅದಕ್ಕೆ ಒಂದು ಕಾಡಾನೆ ಹೊಡೆಯುತ್ತೆ. ಕಾಡಾನೆ ಹೊಡೆದಾಗ ಮಣಿಕಂಠನ್ ಅಂತ ಕನ್ಸರ್ವೇಟರ್ ಇರ್ತಾರೆ. ನಾನು ಅವಾಗ ಆ ಕ್ಯಾಂಪಲ್ಲಿ ವೈದ್ಯನಾಗಿರ್ತೀನಿ. ನಮಗೆ ಸುಮಾರು ಒಂದು ವರ್ಷ ಟ್ರೀಟ್ಮೆಂಟ್ ಮಾಡಿದ್ದೀನಿ ನಾನು ಅದಕ್ಕೆ. ಹಾಗೂ ಅದಕ್ಕೆ ಅವಾಗ ರಾಜು ಮತ್ತು ಒಬ್ಬ ರಾಧಾ ಅಂತ ಇಬ್ಬರು ಹುಡುಗರು ಇರ್ತಾರೆ. ಅದು ಬದುಕಿದ್ದೇ ಒಂದು ಪವಾಡ. ಅದು ಆ ಹೆಸರಿನ ಆ ಮಹಿಮೆನೋ ಏನೋ ಭೀಮನಾಗಿಯೇ ಉಳಿದ ಅವನು. ಉಳಿದು ಈಗ ಅವನಿಗೆ ಇಪ್ಪತ್ನಾಲ್ಕು ವರ್ಷ. ಎಷ್ಟು ಎಮೋಷ್ನಲ್ ಇದೆ ಅಂದರೆ ಅದು ಆ ಮನುಷ್ಯನಿಗಿಂತ ಜಾಸ್ತಿ ಎಮೋಷ್ನಲ್ ಇದೆ. ಆಮೇಲೆ ಆನೆಗಳ ವಿಷಯದಲ್ಲಿ ಆನೆಗಳ ಬಗ್ಗೆ ಹೇಳಬೇಕಾದ್ರೆ ಆನೆನೇ ಒಂದು ಎಮೋಷನಲ್ ಪ್ರಾಣಿ ಹಾಗೂ ಸೋಷಿಯಲ್ ಪ್ರಾಣಿ. ಮನುಷ್ಯನಿಗಿಂತ ಅತಿ ಬುದ್ಧಿವಂತ ಪ್ರಾಣಿ ಈ ಭೂಮಿ ಮೇಲೆ ಅಂದರೆ ಆನೆ, ಅದಾದ ನಂತರ ಹಂದಿ, ಅದಾದ ನಂತರ ನಾಯಿ, ಅದಾದ ನಂತರ ಕತ್ತೆ, ಆಮೇಲೆ ಕುದುರೆ, ಈ ಥರ ಬರ್ತವೆ. ಬಟ್ ಆನೆಗಳು, ಆನೆ ಅಂದ್ರೇನೆ ಒಂಥರ ಹೆಮ್ಮೆ ನಮಗೆ. ಯಾಕಂದ್ರೆ ಇಡೀ ಏಷ್ಯಾದ ರಾಜ ಆನೆಗಳ ರಾಜಧಾನಿ ಕರ್ನಾಟಕ. ಈಗ ಸುಮಾರು ಏಳು ಸಾವಿರ ಆನೆಗಳು ನಮ್ಮ ಕರ್ನಾಟಕ ರಾಜ್ಯದ ಅರಣ್ಯದಲ್ಲಿವೆ. ನಮ್ಮ ಅರಣ್ಯ ಒಂದು ಇಡೀ ಏಷ್ಯಾದಲ್ಲೇ ಒಳ್ಳೆಯ ಅರಣ್ಯಗಳು ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳಿಂದ ಹಿಡಿದು ನಮ್ಮ ಅಪ್ ಟು ನಮಗೆ ತಮಿಳುನಾಡು ಹಾಗೂ ಕೇರಳ ಬಾರ್ಡರ್ವರೆಗೂ ಸುಮಾರು ಈ ನಾಲ್ಕು ಐದು ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಹಿಡ್ಕೊಂಡು ಈ ಅರಣ್ಯಗಳಲ್ಲಿ ಇತ್ತೀಚೆಗೆ ಈಗ ಸಂಘರ್ಷಗಳು ಜಾಸ್ತಿನೂ ಆಗ್ತಾ ಇವೆ. ಆ ಆ ಸಂಘರ್ಷದ ಜೊತೆ ನಾವು ಬದುಕಬೇಕಾಗಿದೆ. ಈಗ ಬೇರೆ ಅದಕ್ಕೆ ಆಲ್ಟರ್ನೇಟ್ ರೂಟ್ ಇಲ್ಲ. ಈ ಈ ನಮ್ಮ ಅರ್ಜುನ ಹಾಗೂ ಭೀಮ ಈ ಎರಡು ಕೃತಿಗಳ ಬಗ್ಗೆ ಹೇಳಬೇಕಾದ್ರೆ ಆ ಉತ್ತಪ್ಪ ಸರ್ ಅವರು ಒಂಥರ ಎಮೋಷನಲ್, ಅವರು ಒಂಥರ ಎಮೋಷನಲ್ ಅನಿಮಲ್ಲೇ, ಅಷ್ಟು ಎಮೋಷನಲ್ ಇದೆ ಅವ್ರ ಹತ್ರ. ನನಗೆ ಅವರು ಸುಮಾರು ಹತ್ತು ವರ್ಷದಿಂದ ಪರಿಚಯ. ನಾನು ಅವ್ರ ಮತ್ತಿಗೂಡು ಹಾಗೂ ಮಡಿಕೇರಿ ಶಿಬಿರಗಳನ್ನ ನೋಡ್ಕೊತಾ ಇದ್ದೆ. ಅವರ ಸುಮಾರು ಕೃತಿಗಳು ನಾಲ್ಕೈದು ಓದಿದ್ದೀನಿ ನಾನು, ನಾನು ಎಲ್ಲ ಏನೂ ಓದಿಲ್ಲ. ಈ ಇವೆರಡನ್ನೂ ಓದಬೇಕು ಇನ್ಮೇಲೆ. ಅವರು ಬರೆಯೋ ಧಾಟಿ ಹಾಗೂ ಬರೆಯೋ ಲಿಪಿಗಳು, ಅವರು ಬರೆಯೋ ಬರೆಯೋದ್ರಲ್ಲಿರೋ ಎಮೋಷನ್ನು ಸಾಮಾನ್ಯ ನಮಗೂ ಇಲ್ಲ ಅನ್ನಿಸ್ತಾ ಇದೆ ಈಗ ಈ ಇದನ್ನೆಲ್ಲ ಈ ಭಾಷಣಗಳನ್ನು ಕೇಳಿದಾಗ ಹಾಗೂ ಇಲ್ಲಿ ನಡೆದಿರೋ ಈ ಒಂದು ಪರಿಚಯ ಪರಿಚಯ ಇದರಲ್ಲಿ ನಾವು ಅವ್ರ ಜೊತೆ ಕೈ ಜೋಡಿಸಿ ನಾವು ಕಲಿತೀವಿ. ಸ್ವಲ್ಪ ಕಲಿಕೆ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಇಷ್ಟನ್ನ ನಾನು ನನಗೆ ಕರೆದು ನನಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ.
ಡಾಕ್ಟರ್ ಸರ್ ಅವರ ನುಡಿಗಳಿಗೆ ನಾನು ಧನ್ಯವಾದವನ್ನ ಅರ್ಪಿಸ್ತಾ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ.